ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ karnataka ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದ ಶ್ರೀ ಟಿ ರಘುಮೂರ್ತಿ ಅವರು ಚಳ್ಳಕೆರೆ ತಾಲೂಕಿನ ಕಾಮಸಮುದ್ರ ಗ್ರಾಮದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಶ್ರೀ ಬಿಎನ್ ಚಂದ್ರಪ್ಪ ಅವರ ಪರವಾಗಿ ಮತಯಾಚನೆ ಮಾಡಿದ್ದಾರೆ.
ಒಂದೂವರೆ ಸಾವಿರ ಕೊಡುವಂಥದ್ದು, ಜೊತೆಗೆ ಏನು ಅನ್ನಭಾಗ್ಯ ಯೋಜನೆಯಲ್ಲಿ ಹತ್ತು ಕೆಜಿ ನಾವು ಹೆಚ್ಚಿಸ್ತೀವಿ, ಐದು ಕೆಜಿ ಇದ್ದಿದ್ದೇನೆ ಅಂತ ಹೇಳಿದ್ವಿ. ಆದ್ರೆ ಕೇಂದ್ರ ಸರ್ಕಾರ ಅದಕ್ಕೆ ನಮ್ಗೆ ಅಕ್ಕಿ ಕೊಡ್ಲಿಲ್ಲ ಅಂದ್ರೂ ನಾವೇನ್ ಹೇಳಿದ್ವಿ ಅದ್ರ ಪ್ರಕಾರ ನೂರ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡುತ್ತೆ, ಮೂವತ್ನಾಲ್ಕು ರೂಪಾಯಿ ಕೆಜಿ ಹಂಗೆ. ಇಂಥ ಐದು ಗ್ಯಾರಂಟಿಗಳನ್ನ ಈ ಸರ್ಕಾರ, ಹೊಸ ಸರ್ಕಾರ ಕೊಟ್ಟಿದೆ. ಇದಕ್ಕಿನ್ನ ನೀವೆಲ್ಲ ಕೊಟ್ಟಂತ ಸಂದರ್ಭದಲ್ಲಿ ನನ್ನನ್ನ ಚಳ್ಳಕೆರೆ ಕ್ಷೇತ್ರದ ಮತದಾರರು ಮೂರು ಬಾರಿ ಸತತವಾಗಿ ನನ್ನನ್ನ ಶಾಸಕರಾಗಿ ಮಾಡಿದಿರಾ. ನಿಮ್ಮ ಕಾಮಸಮುದ್ರ ಗ್ರಾಮದವರು ಕೂಡ ಹೆಚ್ಚಿನ ಮತಗಳನ್ನ ಕೊಟ್ಟು ನಾನು ಮೂರನೇ ಬಾರಿ ಶಾಸಕನಾಗಲಿಕ್ಕೆ ಕಾರಣರಾಗಿದ್ದೀರಾ. ಖಂಡಿತವಾಗ್ಲೂ ನಿಮ್ಗೆಲ್ಲ ಗೊತ್ತಿರುವಂತೆ ನಾನೇನ್ ಶಾಸಕನಾಗಿ ಬಹಳಷ್ಟು ಕೆಲಸ ಇನ್ನೂ ಮಾಡೋದಿದ್ರು ಬಹಳಷ್ಟು ಕೆಲಸಗಳು ಇನ್ನೂ ಕೆಲವು ಕೆಲಸಗಳು ಇರ್ತವೆ, ನಿರಂತರವಾಗಿ ಇರುತ್ತೆ, ನಿಮ್ಮ ಬೇಡಿಕೆಗಳು ಇರುತ್ತೆ. ಆದ್ರೂ ಶಾಶ್ವತವಾದ ಯೋಜನೆಗಳು ಎರಡ್ ಸಾವಿರದ ಮುಖಂಡರುಗಳು ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ನಮ್ಮ ಗದ್ಗೆ ತಿಪ್ಪೇಸ್ವಾಮಿ ಇರ್ಬೋದು, ಪ್ರಭುದೇವಣ್ಣವ್ರು ಇರ್ಬೋದು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು, ನಮ್ಮ ಮುಖಂಡರುಗಳು ಎಲ್ಲ ಬಹಳಷ್ಟು ಜನ ಇದೀವಿ ನಾವು. ನಾವೆಲ್ಲ ಅವ್ರ ಪರವಾಗಿ ಕೇಳ್ತೀವಿ. ನಿಮ್ಮ ಕೆಲಸಗಳು ಯಾವತ್ತೂ ನಿರಂತರ ಇರುತ್ತೆ. ಕೇವಲ ಹತ್ತು ತಿಂಗಳು ಮಾತ್ರ ಆಗಿದೆ. ನಿಮ್ಗೆ ಏನು ಕೊಟ್ಟಂತೆ ನಮ್ಮ ಪಕ್ಷ ಏನ್ ಕೊಡ್ತು, ವಾಗ್ದಾನ ಮಾಡ್ತು, ಐದು ಗ್ಯಾರಂಟಿಗಳಿಗೆ ಹಣವನ್ನು ಹೊಂದಿಸಿ ಅದನ್ನ ಕಾರ್ಯಗತಗೊಳಿಸಿದೆ. ಮುಂದಿನ ದಿನಗಳಲ್ಲಿ ಏನ್ ವಿರೋಧ ಪಕ್ಷದವ್ರು ಹೇಳ್ತಾರೆ ಯಾವುದೇ ರೀತಿಯಾದ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತ ಹೇಳಿ, ಖಂಡಿತವಾಗ್ಲೂ ಆಗಲ್ಲ. ಯಾಕಂದ್ರೆ ನಮ್ಮ ಮುಖ್ಯಮಂತ್ರಿಗಳು ಸುಮಾರು ಹದಿನೈದು ಬಾರಿ ಮುಂಗಡ ಪತ್ರವನ್ನ ಇಡೀ ದೇಶದಲ್ಲಿ ಅವರು ಅವರು ಬಹಳಷ್ಟು ಇತಿಹಾಸವನ್ನ ಸ್ಥಾಪನೆ ಮಾಡಿದ್ದಾರೆ. ಅದು ಏನ್ ಶ್ರೀಮಂತರು ಇರ್ತಾರೆ, ಕಾರ್ಪೊರೇಟ್ ಸಂಸ್ಥೆಗಳಿರ್ತದೆ, ಸಾವಿರಗಟ್ಟಲೆ ಅವರಿಗೆ ಮನ್ನಾ ಮಾಡ್ತಾರೆ ಸಾಲನ. ಆದ್ರೆ ನಾವು ಬಡವರಿಗೋಸ್ಕರ, ಬಡ ಜನರಿಗೋಸ್ಕರ ಎರಡ್ ಸಾವಿರ ರೂಪಾಯಿ ಹಣವನ್ನ ಕೊಡಂತದ್ದು, ಇಂಥ ಯೋಜನೆಗಳು, ವಿದ್ಯುತ್ ಫ್ರೀ ಕೊಡಂತದ್ದು, ಶಕ್ತಿ ಯೋಜನೆಗೆ ಮಹಿಳೆಯರಿಗೆ ಬಸ್ಸಲ್ಲಿ ಅಡ್ಡಾಡಕ್ಕೆ ಇಂಥ ಯೋಜನೆಗಳನ್ನು ಮಂಜೂರು ಮಾಡಿದ್ರೆ ಈ ದೇಶ, ಈ ರಾಜ್ಯ ಎಲ್ಲ ದಿವಾಳಿ ಆಗುತ್ತೆ ಅಂತೇಳಿ ಟೀಕೆ ಮಾಡಿ. ಹಾಗಾಗಿ ತಾವೆಲ್ಲರೂ ಗಮನಿಸ್ಬೇಕು. ನಾಲ್ಕುನಹಳ್ಳಿ ಗ್ರಾಮದ ಎಲ್ಲ ಮತದಾರ ಬಂಧುಗಳು ನನ್ನನ್ನ ಹೆಚ್ಚಿನ ಮತಗಳನ್ನು ಕೊಟ್ಟು ನೀವು ಶಾಸಕರಾಗಿ ಕಾರಣ ಆಗಿದ್ದೀರಾ. ಇನ್ನೊಮ್ಮೆ ನಿಮ್ಗೆ ಧನ್ಯವಾದಗಳನ್ನ ಸಲ್ಲಿಸಿ, ನಮ್ಮ ಚಂದ್ರಪ್ಪನವರನ್ನ ನೀವು ಇಪ್ಪತ್ತಾರನೇ ತಾರೀಕು ಶುಕ್ರವಾರ, ಇದೇ ತಿಂಗಳು ಶುಕ್ರವಾರ ಬರುವಂತ ಈ ಒಂದು ಚುನಾವಣೆಯಲ್ಲಿ ಅವ್ರು ನನ್ನ ಅತ್ಯಂತ ಹೆಚ್ಚಿನ ಮತಗಳನ್ನ ಕೊಡೋದ್ರ ಮುಖಾಂತರ ಅವ್ರನ್ನ ಜಯಶೀಲರನ್ನಾಗಿ ಮಾಡ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಜಿಟಿ ಶಶಿಧರ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಆದ ಗದ್ದಿಗೆ ತಿಪ್ಪೇಸ್ವಾಮಿ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಆದ ಗೀತಾಬಾಯಿ, ಸಾರ್ವಜನಿಕರು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.